ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾಶೇಖರ್. ಈಗ ಮ್ಯಾಕ್ಸಿಮಮ್ ಜನಕ್ಕೆ ಎನರ್ಜಿ ಕಡಿಮೆ ಇರುತ್ತೆ. ಸೊ ಆ ಎನರ್ಜಿನ ಬೂಸ್ಟ್ ಮಾಡ್ಕೊಳ್ಳೋದು ಹೇಗೆ, ಯಾವ ಎನರ್ಜಿ ಚೆನ್ನಾಗಿರ್ಬೇಕು? ಮುಖ್ಯವಾಗಿ ಇರುವಂಥದ್ದು ಸ್ಪೈನಲ್ ಕಾರ್ಡ್ ಎನರ್ಜಿ ಅಂತ ಹೇಳ್ತಾರೆ. ಅಂದರೆ ನಮ್ಮ ಬೆನ್ನು ಹುರಿ ಅಷ್ಟು ಪರ್ಫೆಕ್ಟ್ ಆಗಿರಬೇಕು. ಸೊ ನೀವು ಆಟ ಆಡ್ಲಿಕ್ಕಾಗಿರ್ಬೋದು, ಕೆಲಸ ಮಾಡ್ಲಿಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ನಮ್ಮ ಸ್ಟ್ರೆಂತ್ ಏನಿರಬೇಕು, ಬೆನ್ನು ಕರೆಕ್ಟ್ ಆಗಿರಬೇಕು. ಹಿಂದೆ ಬಾಗೋಗಿಲ್ಲ, ಮುಂದೆ ಬಾಗೋಗಿಲ್ಲ, ಏನು ಮಾಡಿದ್ರು ಒಂದಿಷ್ಟು ವೆಯ್ಟ್ ಲಿಫ್ಟ್ ಮಾಡಿದ್ರು ಡಿಸ್ಕಲ್ಲಿ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಅದನ್ನ ಚೆನ್ನಾಗಿಟ್ಕೊಂಡ್ರೆ ಸೊ ಇಡೀ ದೇಹ ಚೆನ್ನಾಗಿರುತ್ತೆ ಅಲ್ವಾ? ಈವನ್ ನಿಮ್ಮ ಬ್ರೈನಿಂದ ಕಳಿಸೋ ಸಿಗ್ನಲ್ ಕೂಡ ಪರ್ಫೆಕ್ಟ್ ಆಗಿರ್ಬೇಕು ಅಂದ್ರೆ ನಿಮ್ಮ ಬೆನ್ನಿನ ಆರೋಗ್ಯ ಚೆನ್ನಾಗಿರ್ಬೇಕು. ಸೊ ಅದಕ್ಕೆ ಒಳ್ಳೆ ಆಹಾರ ಪದ್ಧತಿ, ಕ್ಯಾಲ್ಸಿಯಂ ಎಲ್ಲ ರಿಚ್ ಇರೋವಂಥ ಆಹಾರ ಪದ್ಧತಿ, ಅದಕ್ಕೆ ಯಾವುದೇ ರೀತಿ ಹೊರಗಡೆ ಸಿಗುವಂಥದ್ದು ಕೆಮಿಕಲ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ನ್ಯಾಚುರಲ್ ಹೀಲಿಂಗಲ್ಲಿ ಬೇಕಾಗಿರೋದು ಮೊದಲಿಗೆ ವ್ಯಾಯಾಮ. ಸೊ ಬೆನ್ನಿಗೆ ಶಕ್ತಿ ಬೇಕು ಅಂದಾಗ ವ್ಯಾಯಾಮ ಕಂಪಲ್ಸರಿ ಮಾಡಬೇಕು, ಹಾಗೇನೆ ಒಳ್ಳೆ ಆಹಾರ ಪದ್ಧತಿನ ಅಳವಡಿಸ್ಕೋಬೇಕು. ಸೊ ಇದನ್ನು ಮಾಡ್ತಾ ಹೋದರೆ ಅಷ್ಟು ಪವರ್ಫುಲ್ ಸ್ಟ್ರಾಂಗ್ ವ್ಯಕ್ತಿಯಾಗಿ ನೀವು ಲೈಫ್ ಲಾಂಗ್ ಇರ್ಬೋದು. ಅಂದರೆ ನಿಮ್ಗೆ ಈವನ್ ಏಜ್ ಆದ ನಂತರ ಕೂಡ ನಿಮ್ಮ ಬೆನ್ನು ಬಾಗೋದಿಲ್ಲ, ಸ್ಟ್ರೈಟಾಗೇ ಇರುತ್ತೆ. ಬೆನ್ನು ಬಾಗಿದ್ರೆ ತೊಂದರೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಹೈಟ್ ಕಡಿಮೆ ಆಗೋದು. ಕೆಲವೊಂದು ಪರ್ಟಿಕ್ಯುಲರ್ ಎಕ್ಸಸೈಸ್ ಮಾಡುವಾಗ ಆ ಸ್ಟ್ರೆಂತನ್ನು ಹಾಗೇನೇ ಮೇಂಟೈನ್ ಮಾಡ್ಕೋಬೋದು. ಸೊ ಆ ಥರ ಮಾಡ್ಕೊಂಡು ಹೋಗಿ ಒಳ್ಳೆ ಆಹಾರ ಪದ್ಧತಿ ಜೊತೆಗೆ ಎಕ್ಸಸೈಸ್ ಮತ್ತು ಕೂಲಾಗಿ ಒಂದು ಸ್ವಲ್ಪ ಪ್ರಾಣಾಯಾಮನೋ ಮುದ್ರಾನೋ ಇಂಥದ್ದೆಲ್ಲ, ಮೇರುದಂಡ ಮುದ್ರಾ ಇದೆಲ್ಲ ಪ್ರಾಕ್ಟೀಸ್ ಮಾಡಿ ಎಲ್ಲದೂ ಚೆನ್ನಾಗಾಗತ್ತೆ. ಒಳ್ಳೆಯದಾಗಲಿ.